ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ 19, 2025ರಂದು ಮೈಸೂರಿನ ಸಾಯಾಜಿರಾವ್ ರಸ್ತೆಯಲ್ಲಿರುವ ಸರ್ಕಾರಿ ಆಯುರ್ವೇದ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆ ವತಿಯಿಂದ 10ನೇ ಆಯುರ್ವೇದ ದಿನಾಚರಣೆ ಅಂಗವಾಗಿ ಆಯುರ್ಪಥ ಜಾಗೃತಿ ಜಾಥಾ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತ ಅಂಶಿ ಪ್ರಸನ್ನಕುಮಾರ್, ಮಂಡಿ ಪೊಲೀಸ್ ಠಾಣೆ ಪಿಎಸ್ಐ ಟಿಎಚ್ ಮಹೇಂದ್ರ ಜಾಥಾಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕಾಲೇಜು ಪ್ರಾಂಶುಪಾಲ ಡಾಕ್ಟರ್ ಕೆಎಸ್ ರಾಧಾಕೃಷ್ಣ ರಾಮರಾವ್, ಆರ್ಎಂಒ ಡಾಕ್ಟರ್ ಶಶಿರೇಖಾ, ಎನ್ಎಸ್ಎಸ್ ಅಧಿಕಾರಿ ಡಾಕ್ಟರ್ ಸುನೀತಾ ಸಿದ್ದೇಶ್, ವಿದ್ಯಾರ್ಥಿ ಮುಖಂಡರಾದ ಬಸವರಾಜು, ರಮೇಶ್, ಸಿಬ್ಬಂದಿ ಸೇರಿದಂತೆ ಸುಮಾರು 400 ಪದವಿ ಹಾಗೂ ಸ್ನಾತಕೋತ್ತರ ವಿದ್ಯಾರ್ಥಿಗಳು ಜಾಥಾದಲ್ಲಿ ಪಾಲ್ಗೊಂಡಿದ್ದರು.
ಆಯುರ್ವೇದ ದಿನಾಚರಣೆ ಪ್ರಯುಕ್ತ ಇವತ್ತು ಸರ್ಕಾರಿ ಆಯುರ್ವೇದ ಮಹಾವಿದ್ಯಾಲಯ
ಹುಡುಕೋದು ಆಯ್ಕೆ ನಮ್ಮಲ್ಲಿಯೇ ಇದೆ. ತಪ್ಪಾದ ಜಂಕ್ ಫುಡ್, ಫಾಸ್ಟ್ ಫುಡ್ ಅನ್ನು ತಿಂತೀವೋ ಅಥವಾ ಹೊತ್ತಿನ ಹಸಿವನ್ನ ನೀಗಿಸ್ತೀವೋ, ಮದ್ಯಪಾನದಂತಹ ದುಶ್ಚಟಗಳ ಹಿಂದೆ ಬೀಳ್ತೀವೋ ಅಥವಾ ಔಷಧಿ ಸಸ್ಯಗಳನ್ನ ಕಾಪಾಡುವಂತಹ ಹೊಣೆಯನ್ನ ಹೊತ್ತುತ್ತೀವೋ, ರಾತ್ರಿ ಪೂರ್ತಿ ಮೊಬೈಲ್ ತಂತ್ರಜ್ಞಾನದಲ್ಲಿ ಮುಳುಗ್ತೀವೋ ಅಥವಾ ಬೆಳಿಗ್ಗೆ ಬೇಗನೆ ಎದ್ದು ಯೋಗಾಭ್ಯಾಸವನ್ನ ಪ್ರಾರಂಭಿಸ್ತೀವೋ, ನಮ್ಮ ಮುಂದಿನ ತಲೆಮಾರುಗಳು, ಮಕ್ಕಳು, ಮೊಮ್ಮಕ್ಕಳು ರೋಗಗಳಿಗೆ ತುತ್ತಾಗದಂತೆ ಅಜ್ಜ ಅಜ್ಜಿಯರಂತೆಯೇ ಆರೋಗ್ಯಯುತ ಆಯುಸ್ಸನ್ನ ಕಾಪಾಡಿಕೊಳ್ಳೋದು ನಮ್ಮ ಕೈಯಲ್ಲಿದೆ.
ಈ ಬೃಹತ್ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ವರ್ಷ ನಾವು ಸರ್ಕಾರಿ ಆಯುರ್ವೇದ ಕಾಲೇಜು ಮೈಸೂರಿನಲ್ಲಿ ಔಷಧ ಸಸ್ಯಗಳ ವಿತರಣೆ ಹಾಗೂ ಔಷಧ ಫಾರ್ಮುಲೇಷನ್ಸ್, ಯೋಗಗಳ ಪ್ರದರ್ಶನ ಹಾಗೂ ಅನೇಕ ವಿಚಾರ ಸಂಕಿರಣ ಇತ್ಯಾದಿ ಅನೇಕ ಕಾರ್ಯಕ್ರಮವನ್ನು ಜನರಲ್ಲಿ ಜನಜಾಗೃತಿ ಮೂಡಿಸುವ ನಿಮಿತ್ತ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ವರ್ಷದ ಘೋಷವಾಕ್ಯ ಜನರಿಗಾಗಿ ಆಯುರ್ವೇದ ಮತ್ತು ಪ್ರಪಂಚಕ್ಕಾಗಿ ಆಯುರ್ವೇದ ಎಂಬ ಘೋಷವಾಕ್ಯದೊಂದಿಗೆ ಕಾರ್ಯಕ್ರಮ ನಡೀತಾ ಇದೆ.
ಈ ದಿನ ನಾವು ಮಾಡುವಂತಹ ನಿರ್ಧಾರದಲ್ಲಿ. ಹಾಗಾಗಿ ಜನಹಿತಕ್ಕೂ ಜಗತ್ತಿನ ಹಿತಕ್ಕೂ ಆಯುರ್ವೇದ.
ಜನರಲ್ಲಿ ಜನಜಾಗೃತಿ ಮೂಡಿಸುವುದು ಈ ಕಾರ್ಯಕ್ರಮದ ಉದ್ದೇಶ.
ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆ 2025ರ ವಿಷಯ ವಸ್ತುವಾಗಿರುವಂತಹದ್ದು ಜನಹಿತಕ್ಕೂ
ಇವತ್ತು ಆಯುರ್ವೇದಕ್ಕೆ ಸಾಕಷ್ಟು ಪ್ರೋತ್ಸಾಹ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ಸಿಗ್ತಾ ಇದೆ.
ಜಗತ್ತಿನ ಹಿತಕ್ಕೂ.
ಜನರು ಆಯುರ್ವೇದದ ಬಗ್ಗೆ ವಿಶೇಷ ಕಾಳಜಿಯನ್ನ, ಆಸಕ್ತಿಯನ್ನ ಹೊಂದಿ ಇದರ ಸದುಪಯೋಗವನ್ನ ಪಡೆಯಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಡ್ತೀನಿ.
ರೋಗ ಬೇಕಾ, ಆರೋಗ್ಯ ಬೇಕಾ? ಹಾಗಾದ್ರೆ ಮಾಡೋದು ಹೇಗೆ? ಆಯುರ್ವೇದ ಅನುಸರಿಸಿ ಆಯಸ್ಸನ್ನ ವೃದ್ಧಿಸೋಣ ಅಂತ ಹೇಳ್ತಾ ನಮ್ಮ ಬೀದಿ ನಾಟಕವನ್ನ.
ಡಾಕ್ಟರ್ ರಾಧಾಕೃಷ್ಣ ರಾವ್, ಪ್ರಿನ್ಸಿಪಾಲ್, ಸರ್ಕಾರಿ ಆಯುರ್ವೇದ ವೈದ್ಯಕೀಯ ಕಾಲೇಜು, mysuru.
ಎಲ್ರಿಗೂ ನಮಸ್ಕಾರ. ಸರ್ಕಾರಿ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯದ ತಂಡ ಈ ದಿನ ಈ ಕ್ಷಣ ಕೆಲವು ಹಿಂದಿನ ದಶಕಗಳನ್ನ ನೆನಪಿಸ್ಕೊಳ್ಳೋದಕ್ಕೆ ಬಯಸ್ಕೊಳ್ಳುತ್ತೆ. ಅಂದ್ರೆ ನಮ್ಮ ಅಜ್ಜ ಅಜ್ಜಿ ಕಾಲದ ಕತೆ ಹೇಗಿದ್ರು, ಬೆಳಿಗ್ಗೆ ಬೇಗನೆ ಎದ್ದು ತೋಟದ ಕೆಲಸ ಮಾಡಿ ಹೊತ್ತಿನ ಆಹಾರ ಸೇವಿಸಿ ದೇಹಕ್ಕೆ ಸಾಕಷ್ಟು ವ್ಯಾಯಾಮವನ್ನ ನೀಡಿ ಅಬ್ಬಬ್ಬ ಅಂದ್ರು 100 ವರ್ಷ ಬದುಕ್ತಾ ಇದ್ರು. ಅವರಿಗೆ ಹೊರಗಿನ ಚಟುವಟಿಕೆ, ಒಳಗಿನ ಮನಃಶಾಂತಿ, ದೇಹಕ್ಕೆ ಬಲ. ಅವರಿಗೆ ಡಾಕ್ಟರ್ಗಳ ಅವಶ್ಯಕತೆನೇ ಬರ್ತಾ ಇರ್ಲಿಲ್ಲ. ಆದ್ರೆ ಕಾಲ ಹೇಗ್ ಬದಲಾಗಿದೆ ಅಂದ್ರೆ ಇವಾಗ ಅದೆಷ್ಟು ಬದಲಾವಣೆಗಳು ಜೀವನ ಶೈಲಿಯಲ್ಲಿ, ಅದೆಷ್ಟು ತೊಂದರೆಗಳು ನಮ್ಮನ್ನ ಆವರಿಸ್ಕೊಂಡಿದ್ದಾವೆ, ಕಾಯಿಲೆಗಳ ಮುತ್ತುವರಿಕೆ. ಈ ಕುರಿತು ಬೀದಿ ನಾಟಕವನ್ನ ಈ ದಿನ ಪ್ರದರ್ಶಿಸಲಿದ್ದೇವೆ. ಆರಂಭಿಸೋಣ.
ಬನ್ನಿ ಬನ್ನಿ ನಾಟಕ ನೋಡಿ, ಬನ್ನಿ ಬನ್ನಿ ನಾಟಕ ನೋಡಿ, ಬನ್ನಿ ಬನ್ನಿ ನಾಟಕ ನೋಡಿ. ಅಯ್ಯೋ, ಎಷ್ಟಪ್ಪ ಸುಸ್ತಾಗ್ತಿದೆ ನನಗೆ. ಬೆವರು, ಅಮ್ಮ, ಎರಡು ಹೆಜ್ಜೆನೂ ನಡೆಯಕ್ಕಾಗ್ತಿಲ್ಲ.
Case of diabetes.
ಅಮ್ಮ, ತಲೆ ತಿರುಗು. ಅಮ್ಮ, ಅಯ್ಯೋ, ಬಿಟ್ಬಿಟ್ಟೆ. ಡಾಕ್ಟ್ರೇ, ನನಗೆ ತುಂಬಾ ಸುಸ್ತಾಗ್ತಿದೆ, ಎರಡು ಹೆಜ್ಜೆನೂ ನಡೆಯಕ್ಕಾಗಲ್ಲ. ರಾತ್ರಿ ಎದ್ದು ಎದ್ದು ನಿಂತು ಹೋಗ್ತೀನಿ. ಸಿಹಿ ಸಿಹಿ ಆಹಾರ ತಿನ್ಬೇಕಂತ ತುಂಬಾ ಇಷ್ಟ ಆಗುತ್ತದೆ. ಏನಾಗಿದೆ ಡಾಕ್ಟ್ರೆ ಈ ವಯಸ್ಸಲ್ಲಿ ನನಗೆ?
ಚೆಕ್ ಮಾಡ್ತೀನಿ ರಮ್ಮ.
ನಿಮ್ಗೆ ಡಯಾಬಿಟಿಸ್ ಬಂದಿದೆ. ಅಯ್ಯೋ, ಅಯ್ಯೋ, ಮತ್ತೆ ನೆಗೆಟಿವಾ? ಏನು ಮತ್ತೆ ನೆಗೆಟಿವಾ? ನಮ್ಮ ಮನೆಯ ವಾರಸ್ದಾರ ಎಲ್ಲಿ? ಮದುವೆಯಾಗಿ 6 ವರ್ಷಗಳಾಯ್ತು, ಇನ್ನೂ ಒಂದ್ ಮಗು ಕೊಡಕ್ಕಾಗಿಲ್ವಾ? ಹೋಗು ಇಲ್ಲಿಂದ, ಹೋಗು ನೀನು, ನಮ್ಮ ಮಾನ ಮರ್ಯಾದೆ ತೆಗಿತಾ ಹೋಗು. ಏನಾಯ್ತಮ್ಮ, ಯಾಕೆ ಅಳ್ತಿದೀಯಾ? ಡಾಕ್ಟ್ರೆ, ಮದುವೆ ಆಗಿ 6 ವರ್ಷ ಆದ್ರೂ ಇನ್ನೂ ಮಕ್ಳಾಗ್ಲಿಲ್ಲ, ಸರಿಯಾಗಿ ಪೀರಿಯಡ್ಸು ಬರ್ತಿಲ್ಲ, ಹಾಗೂ ಮನೆಯವರ ಕಾಟನೂ ತಡಿಲಿಕ್ಕಾಗ್ಲಿಲ್ಲ. ಏನಾದ್ರೂ ಪರಿಹಾರ ನೀಡಿ ಡಾಕ್ಟ್ರೆ, ಪ್ಲೀಸ್, ಏನಾದ್ರೂ ಪರಿಹಾರ ನೀಡಿ. ಆಯ್ತಿರಮ್ಮ, ಚೆಕ್ ಮಾಡ್ತೀನಿ.
ಇದೆ.
ಮದ್ಯಪಾನ ಕ್ಷಣಿಕದ ಆನಂದಕ್ಕಾಗಿ, ಆದರೆ ಇದು ನಮ್ಮ ದೇಹದ ಆರೋಗ್ಯಕ್ಕೆ ದೊಡ್ಡ ಶತ್ರು. ಇದರಿಂದ ನಮ್ಮ ಲಿವರ್ ಹಾಳಾಗುತ್ತದೆ, ಬಿಪಿ ಹೆಚ್ಚಾಗುತ್ತದೆ, ಹಾಗೆಯೇ ಸಕ್ಕರೆ ಕಾಯಿಲೆ, ಹೃದಯ ರೋಗ ಇಂತಹ ಅಪಾಯಕಾರಿ ರೋಗಗಳು ಕೂಡ ಬರುತ್ತವೆ.
ಮದ್ಯದಿಂದ ದೋಷ.
ಆಯುರ್ವೇದದಿಂದ ಮೋಕ್ಷ.
ನನ್ನ ಟೆನ್ಷನ್ ನಿಮಗೆ ಸೈಟ್ ಬೇಕಾ? ಬಿಸ್ನೆಸ್ ಅಲ್ಲಿ ಪ್ರಾಬ್ಲಮ್ ಆಯ್ತು, ಸಡನ್ ಆಗಿ ಹಿಂಗೆ ತಯಾರಾಗ್ಬಿಟ್ರು ನೋಡಿ ಡಾಕ್ಟರ್, ಏನು ಓದ್ತಿದ್ದಾರೆ ಆಗ್ಲಿಲ್ಲ. ಚೆಕ್ ಮಾಡ್ತೀನಿ.
ಎಕ್ಸರ್ಸೈಸು ಮಾಡಲ್ಲ, ಹಾಳು ಮೂಳು ತಿಂತೀರಾ, ಸರಿಯಾದ ಹೊತ್ತಿಗೆ ಮಲ್ಗಲ್ಲ, ಎಕ್ಸರ್ಸೈಸು ಮಾಡಲ್ಲ.
ಡಾಕ್ಟರ್, ಡಾಕ್ಟರ್, ಏನಾಯ್ತಮ್ಮ? My eyes are burning, sometimes my back also hurts. ಏನ್ ಕೆಲಸ ಮಾಡ್ತೀರಮ್ಮ? I'm a software engineer. ಇರಮ್ಮ, ಕಣ್ ಚೆಕ್ ಮಾಡಿ. ನಿಮ್ದು ಸ್ಕ್ರೀನ್ ಟೈಮ್ ಜಾಸ್ತಿ ಇರೋದ್ರಿಂದ ನಿಮ್ಗೆ ಕಣ್ ಪ್ರಾಬ್ಲಮ್ ಆಗಿದೆ. ಅದಕ್ಕೆ ಎಪಿಫೋರಾ ಅಂತ ಕರೀತಾರೆ. ನಿಮ್ಗೆ ಕಣ್ ಪ್ರಾಬ್ಲಮ್ ಆಗಿದೆ.
ಡಾಕ್ಟ್ರೇ, ತುಂಬಾ ಸುಸ್ತಾಗುತ್ತೆ ಡಾಕ್ಟ್ರೇ, ವೇಟ್ ಗೇನ್ ಜಾಸ್ತಿ ಇದೆ.
ಇದನ್ನ ತಿನ್ಬೇಡ ಇನ್ಮೇಲಿಂದ, ಇದನ್ನ ತಿನ್.
ಓಕೆ. ಹಾಳು ಮೂಳು ತಿಂತೀರಾ, ಸರಿಯಾದ ಹೊತ್ತಿಗೆ ಮಲ್ಗಲ್ಲ, ಎಕ್ಸರ್ಸೈಸು ಮಾಡಲ್ಲ. ಹಾಳು ಮೂಳು ತಿಂತೀರಾ, ಸರಿಯಾದ ಹೊತ್ತಿಗೆ ಮಲ್ಗಲ್ಲ, ಎಕ್ಸರ್ಸೈಸು ಮಾಡಲ್ಲ.
ಇನ್ಮೇಲಿಂದ ನ್ಯೂಟ್ರಿಷಿಯಸ್ ಫುಡ್ ತಿನ್ನಿ, ಬೆಳಗ್ಗೆ ಬೇಗ ಏಳಿ, ವ್ಯಾಯಾಮ ಮಾಡಿ. ಮತ್ತೆ ನಿಮ್ಗೆ ಒಬೆಸಿಟಿ ಇದೆ ಈಗ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.